Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೇಸ್ ಅಧಿಕಾರಿಗೆ ನಿಂದಿಸಿ rajeev gowda ತಲೆಮರೆಸಿಕೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಗಳೂರಿನಿಂದ ಕೇರಳ ಅಥವಾ ಗೋವಾಕ್ಕೆ rajeev gowda ಎಸ್ಕೇಪ್. ಮಂಗಳೂರಿನಲ್ಲಿ 3-4 ದಿನ ಪೊಲೀಸರ ಶೋಧ ಕಾರ್ಯ ಕೂಡ ಮುಂದುವರೆದಿತ್ತು. ಮಂಗಳೂರಿನ ಪ್ರತಿಷ್ಠಿತ ಉದ್ಯಮಿಯಿಂದ ರಾಜೀವ್ ಗೌಡಗೆ ಆಶ್ರಯ ಸಿಕ್ಕಿತ್ತ. ಹಾಗಾದ್ರೆ ಕೇರಳ ಅಥವಾ ಗೋವಾಕ್ಕೆ ರೈಲ್ನಲ್ಲಿ ಎಸ್ಕೇಪ್ ಆಗಿರುವಂತ ಶಂಕೆ ಕೂಡ ಎದುರಾಗ್ತಾ ಇದೆ. ಮಂಗಳೂರಿನ ಪ್ರತಿಷ್ಠಿತ ಉದ್ಯಮಿಯಿಂದ ಅವರಿಗೇನಾದ್ರೂ ಆಶ್ರಯ ಸಿಕ್ಕಿತ್ತ ಹಾಗಾದ್ರೆ? ನಿನ್ನೆ ಕೂಡ ಗೃಹ ಸಚಿವರು ಹೇಳ್ತಾ ಇದ್ರು, ಎಲ್ಲಿ ತಲೆ ಮರೆಸ್ಕೊಂಡು ಹೋದ್ರೂ ಕೂಡ ಬಿಡೋದಿಲ್ಲ, ತಪ್ಪು ಮಾಡಿದ್ದಾರೆ, ಎಲ್ಲಿ ಹೋದ್ರೂ ಕೂಡ ನಾವು ಹಿಡಿದು ಹಾಕ್ತೇವೆ, ಎಲ್ಲಿಗೆ ಓಡಾಕ್ತಾರೆ ಹೋಗ್ಲಿ, ಎಷ್ಟು ದಿನ ಓಡಾಕ್ತಾರೆ, ಎಷ್ಟು ದಿನ ತಲೆ ಮರೆಸ್ಕೊಂಡಿರ್ತಾರೆ, ನಾವಂತೂ ಹಿಡ್ದೆ ಹಿಡಿತೇವೆ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಈಗ ರಾಜ್ಯದಿಂದ ರಾಜ್ಯಕ್ಕೆ ಜಂಪ್ ಆಗ್ತಿದ್ದಾರ ಹಾಗಾದ್ರೆ? ಅವಮಾನ ತಾಳಲಾಗ್ತಾ ಇಲ್ವಾ? ಅಥವಾ ಈಗ ತಪ್ಪು ಮಾಡಿದ್ದೇನೆ ಅನ್ನುವಂಥ ಒಂದು ಅರಿವಾಗ್ತಾ ಇದೆಯಾ? ಅಥವಾ ಮುಖ ತೋರಿಸೋದಕ್ಕೆ ಆಗ್ತಾ ಇಲ್ವಾ? ಹಾಗಾದ್ರೆ ಮಂಗಳೂರಿನಲ್ಲಿ 3-4 ದಿನ ಪೊಲೀಸರು ಶೋಧ ಕಾರ್ಯವನ್ನು ಕೂಡ ನಡೆಸಿದ್ರು. ಮಂಗಳೂರಿನಲ್ಲಿರುವಂತಹ ಒಂದು ಸಂಶಯ ಕೂಡ ಬಂದಿತ್ತು, ಪ್ರತಿಷ್ಠಿತ ಉದ್ಯಮಿಯಿಂದ ರಾಜೀವ್ ಗೌಡಗೆ ಆಶ್ರಯ ಸಿಕ್ಕಿತ್ತ ಹಾಗಾದ್ರೆ? ಬಹಳ ಸದ್ದು ಮಾಡ್ತಾ ಇದೆ rajeev gowda ಅವರು ತಲೆ ಮರೆಸ್ಕೊಂಡಂತಹ ಪ್ರಕರಣ. ರೈಲಲ್ಲಿ ಎಸ್ಕೇಪ್ ಆಗಿರುವಂತಹ ಶಂಕೆ ಕೂಡ ಎದುರಾಗ್ತಾ ಇದೆ. ರಾಜೀವ್ ಗೌಡಗೆ ಪಕ್ಕದ ರಾಜ್ಯದಲ್ಲಿ ಆಶ್ರಯ ನೀಡಲು ಸಹಾಯವನ್ನ ಮಾಡೋದಕ್ಕೆ ಯಾರು ಮುಂದಾಗಿದ್ದಾರೆ ಹಾಗಾದ್ರೆ? ಮಂಗಳೂರಿನ ಪ್ರತಿಷ್ಠಿತ ವ್ಯಕ್ತಿಯಿಂದ ರಾಜೀವ್ ಗೌಡಗೆ ಸಹಾಯವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇಂಥವ್ರಿಗೂ ಕೂಡ ಸಹಾಯ ಮಾಡಬೇಕಾ? ಆ ಮಹಿಳೆ ಅಧಿಕಾರಿ ಅಂತೂ ಬೇಡವೇ ಬೇಡ, ಮಹಿಳೆ ಅಂತಾನೂ ನೋಡದೆ ಕೆಟ್ಟ ಕೆಟ್ಟದಾಗಿ ಚಪ್ಪಲಿಯಲ್ಲಿ ಹೊಡೆಸ್ತೀನಿ, ಬೆಂಕಿ ಹಚ್ಚಿಸ್ತೀನಿ, ಅದ್ ಯಾರನ್ನ ಕೇಳಿ ಬ್ಯಾನರ್ ತೆಗೆದ್ರಿ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿದ್ರು. ಈಗ ಅವರ ರಾಜಕೀಯ ವ್ಯಕ್ತಿಗಳು ಕೂಡ ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಬರ್ತಾ ಇಲ್ಲ. ಇಂತಹ ವ್ಯಕ್ತಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾಕೆ ಆಶ್ರಯವನ್ನ ಕೊಡ್ತಾ ಇದ್ದಾರೆ? ಮಂಗಳೂರಿನಲ್ಲಿ ಇರುವಂತಹ ಒಂದು ಶಂಕೆ ಕೂಡ ಎದುರಾಗಿತ್ತು. ಹಾಗಾಗಿ ಪೊಲೀಸರು ಕೂಡ 3-4 ದಿನದಿಂದ ಶೋಧ ಕಾರ್ಯವನ್ನು ಕೂಡ ನಡೆಸಿದ್ರು. ಈಗ ರೈಲ್ನಲ್ಲಿ ಎಸ್ಕೇಪ್ ಆಗಿದ್ದಾರೆ, ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ ಎನ್ನುವಂತ ಶಂಕೆ ಕೂಡ ಎದುರಾಗ್ತಾ ಇದೆ. ಹಾಗಾದ್ರೆ ಎಲ್ಲಿಗೆ ಹೋಗಿರ್ಬೋದು, ಎಷ್ಟು ದಿನ ತಲೆ ಮರೆಸ್ಕೊಂಡು ಹೋಗಿರ್ತಾರೆ? ಹಾಗಾದ್ರೆ ಯಾವತ್ತೋ ಒಂದಿನ ಬರಲೇಬೇಕು. ಮಂಗಳೂರಿನಿಂದ ಕೇರಳ ಅಥವಾ ಗೋವಾಕ್ಕೆ ಎಸ್ಕೇಪ್ ಆಗಿರುವಂತ ಶಂಕೆ ಕೂಡ ಎದುರಾಗ್ತಾ ಇದೆ. ಹಾಗಾದ್ರೆ ಇಲ್ಲೊಂದು ದೊಡ್ಡ ಪ್ರಶ್ನೆ ಮೂಡ್ತಿರೋದೇನು ಅಂತ ಹೇಳಿದ್ರೆ, ಹಾಗಾದ್ರೆ ರಾಜಕೀಯ ಒಬ್ಬ ವ್ಯಕ್ತಿಯನ್ನ ಇಷ್ಟು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರಾ ಅಥವಾ ಅವರನ್ನು ಹಿಡಿಯೋದಕ್ಕೆ ಪೊಲೀಸರಿಗೆ ಆಗ್ತಾ ಇಲ್ವಾ ಎಂಬಂತ ದೊಡ್ಡ ಪ್ರಶ್ನೆ ಎದುರಾಗ್ತಾ ಇದೆ. ಇಷ್ಟು ದಿನ ಬೇಕಾ ಹಾಗಾದ್ರೆ? ಇಷ್ಟು ದಿನ ಇಷ್ಟು ಟೈಮ್ ತೆಗೆದುಕೊಳ್ಳುತ್ತಾ ಒಬ್ಬ ವ್ಯಕ್ತಿಯನ್ನ ಹಿಡಿಯೋದಕ್ಕೆ? ಹಾಗಾದ್ರೆ ಕೇರಳ ಅಥವಾ ಗೋವಾಕ್ಕೆ ಹೋಗಿರುವಂತಹ ಒಂದು ಅನುಮಾನ ಕೂಡ ಒಂದು ಕಡೆ ಮೂಡ್ತಾ ಇದೆ.